ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ದೇಶದಲ್ಲೇ ಅತಿ ಉದ್ದದ ಸಿಗಂದೂರು ಸೇತುವೆ ಕಾಮಗಾರಿ ಬಹುತೇಕ ಸಂಪೂರ್ಣ, ಸದ್ಯದಲ್ಲೇ ಲೋಕಾರ್ಪಣೆ. ಬಿವೈಆರ್ ಭೇಟಿ, ಸ್ಥಳ ಪರಿಶೀಲನೆ. ಶರಾವತಿ ಹಿನ್ನೀರ ಪ್ರದೇಶದ ಜನರಿಗೆ ನಿಜವಾದ ಬೆಳಕನ್ನು ನೀಡಿದವರು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಬಿಎಸ್ ಯಡಿಯೂರಪ್ಪನವರು ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಅವರು ಇಂದು ಸಾಗರದ ಹೊಳೆಬಾಗಿಲು ಸಿಗಂದೂರು ಸೇತುವೆ ಕಾಮಗಾರಿ ವೀಕ್ಷಿಸಿ ಮಾತನಾಡಿದರು. ಬಹುತೇಕ ಕಾಮಗಾರಿ ಮುಗಿಯುವ ಹಂತದಲ್ಲಿದ್ದು, ಸದ್ಯದಲ್ಲೇ ಲೋಕಾರ್ಪಣೆಗೊಳಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ಹಾಲಪ್ಪ ಹರತಾಳು, ಮಲ್ಲಿಕಾರ್ಜುನ ಕ್ರೆ ಮುಂತಾದವರಿದ್ದರು.
ನಮ್ಮ ಕ್ರೆಡಿಲ್ ಮುಖಾಂತರ ನಮ್ಮ ರಾಜ್ಯ ಸರ್ಕಾರದಿಂದ ಆಗ್ತಿರುವಂತ ಕಾರ್ಯಕ್ರಮ ಅದು. ಹಾಗಾಗಿ ಆದಷ್ಟು ಬೇಗ ಅದನ್ನು ಕೂಡ ಬೇಗ ಮುಗಿಸ್ ಮುಗಿಸ್ಕೊಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರ ನಾವು ಒತ್ತಾಯವನ್ನು ಮಾಡ್ತೀವಿ ಸರ್.
ಸರ್, ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಈಗ ಸೇತುವೆ ಇನಾಗ್ರೇಷನ್ ನಂತರ ಆಗುತ್ತಾ ಅಥವಾ ಈಗಲೇ ಆರಂಭ ಮಾಡ್ತಾರೆ ತಕ್ಷಣಕ್ಕೆ?
ಇಲ್ಲ, ಶುರು ಮಾಡ್ಬಿಡ್ತೀವಿ. ಅದಕ್ಕೆ ಇದಕ್ಕೇನು ಕಾಯ್ಲಿಕ್ಕೆ ಹೋಗಲ್ಲ.
ಆರಂಭ ಆಗುತ್ತೆ.
ಬಿಫೋರ್ ಪಾರ್ಲಿಮೆಂಟ್ ಸೆಷನ್ ಆದ್ರೆ ಅದನ್ನು ಕೂಡ ಶಂಕುಸ್ಥಾಪನೆ ಮಾಡ್ತೀವಿ. ಇಲ್ಲಾಂದ್ರೆ ಅದ್ ಪಡೆ ಅದು ಕೆಲಸ ಕಾರ್ಯಗಳು ಶುರುವಾಗುತ್ತೆ.
ಈಗ ಹಾಲಿ ರಸ್ತೆ ಇದೆಯಲ್ಲ, ಅದೇ ಮಾರ್ಗನೇ ಹೋಗುತ್ತಾ ಅಥವಾ ಬೇರೆ ಏನಾದ್ರು ಆಲ್ಟರ್ನೇಟಿವ್?
ಅದಿನ್ನೂ ಕೂಡ ಅಲೈನ್ಮೆಂಟ್ ಫೈನಲ್ ಆಗಿಲ್ಲ. ಆ, ಒಟ್ಟು ಒಂಬೈನೂರು ಕೋಟಿ ಈ ರಸ್ತೆಗೆ ನಮ್ಮ ತ್ರೀ
Sixty nine three sixty nine
six nine E ಹಾ ಎಷ್ಟು ಕೋಟಿ ಇದಕ್ಕಾಗಿರೋದು?
ಒಂಬೈನೂರು ಕೋಟಿ ಮಂಜೂರಾಗಿದೆ.
ಒಂಬೈನೂರು ಕೋಟಿ ಮಂಜೂರಾಗಿದೆ.
ಮಂಜೂರಾಗಿದೆ. ಡಿ ಪಿ ಆರ್ ರೆಡಿ ಆಗ್ತಿದೆ, alignment
ಅರವತ್ತು kilometre D P R final ಆಗ್ತಾ ಇದೆ. ಟೆಂಡರ್ ಟೆಂಡರ್ ಆಗಿದೆ.
ಕನ್ಸಲ್ಟೆನ್ಸಿ ಟೆಂಡರ್ ಆಗಿದೆ. ಡಿ ಪಿ ಆರ್ ತಯಾರು ಮಾಡ್ತಿದ್ದಾರೆ.
ಸೊ ಇನ್ನು ಹಂಗಾರೆ ಮೇಜರ್ ಟೆಂಡರ್ ಆಗಿಲ್ಲ ಹಾಗಾದ್ರೆ. ಸೊ ಟೈಮ್ಸ್ ತಗೊಬೇಕು.
ಇಲ್ಲ, ಟೆಂಡರ್ ಆಗಿದೆ.
ಇದು ಒಂದು. ಎರಡನೇದು, ಲಯನ್ ಸಫಾರಿಯಿಂದ ಅನಂತಪುರದವರು ಕೂಡ ಅದು ಕೂಡ ಆರ್ನೂರ ಚಿಲ್ಲರೆ ಕೋಟಿ ಹಣ ಈಗಾಗಲೇ ಫೋರ್ ಲೈನ್ ಮಾಡ್ಲಿಕ್ಕೆ ಅದು ಕೂಡ ಸ್ಯಾಂಕ್ಷನ್ ಆಗಿದೆ, ಟೆಂಡರೂ ಆಗಿದೆ.
ಆರುನೂರ ಐವತ್ತು ಕೋಟಿ ಅದಾಗಲೇ ಕಾಮಗಾರಿ
ಫಾರೆಸ್ಟ್ ಕ್ಲಿಯರೆನ್ಸ್ ಇದು ಮಾಡ್ತಾ ಇದೀವಿ. ನಮ್ಮ ಕೊಲ್ಲೂರು ಆ, ಮೂಕಾಂಬಿಕೆ ಮತ್ತೆ ನಮ್ಮ ತೀರ್ಥಹಳ್ಳಿ ಕೊಡಚಾದ್ರಿ ಬೆಟ್ಟ ಏನಿದೆ, ಆ, ಇದು ಕೊಡಚಾದ್ರಿ ತಾನೆ, ಅದಕ್ಕೆ ಕೇಬಲ್
ಕೊಡ್ಸೋದು
ಕೇಬಲ್
ಕಾರ್ದೊಂದು ಹೋಮ್ವರ್ಕ್ ಮಾಡ್ತಾ ಇದ್ವಿ. ದೇವ್ರ ದಯೆಯಿಂದ ಅಲ್ಲಿ ಹೋಗುವಂತ ಫಾರೆಸ್ಟ್ ಲ್ಯಾಂಡಿಗೆ ಆಲ್ಟರ್ನೇಟಿವ್ ರೆವಿನ್ಯೂ ಲ್ಯಾಂಡ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಾಗಿದೆ. ಸೊ ಅದು ಕೂಡ ನಿಮ್ಮಿಂದ ಪ್ರೋಗ್ರೆಸ್ ಆಗುತ್ತೆ ಆ ಕೆಲಸನೂ ಕೂಡ. ಮತ್ತು ವಿಶೇಷವಾಗಿ ನಾವು ಗಮನಿಸಬೇಕಾಗಿರೋದು, ಈ ಕಳಸೋಡಿಸಿ ನಮ್ಮ ಈ ಒಂದು ಸೇತುವೆ ನಾವೇನ್ ಇವತ್ತು ನೋಡ್ತಾ ಇದೀವಿ, ಹೊಸನಗರದ ಹೋದ್ರೆ ಅಲ್ಲಿಂದ ಮುಖ್ಯ ರಸ್ತೆಯಿಂದ ಮಾವಿನ ಗುಂಡಿ ಸರ್ಕಲ್ ಇಂದ
ಮಾವಿನಕೊಪ್ಪ ಸರ್ಕಲ್
ಮಾವಿನಕೊಪ್ಪ ಮಾವಿನಕೊಪ್ಪ.
ಮಾವಿನ ಕೊಪ್ಪ ಸರ್ಕಲ್ ಅಲ್ಲಿಂದ ಬರೇ ಒಂದು ನೂರು ಮೀಟರ್ ಒಳಗಡೆಗೆ ಆ, ಸುತ್ತ ಸೇತುವೆ, ಆಮೇಲೆ ಬೆಕ್ಕೋಡಿ ಸೇತುವೆ ಅಲ್ವಾ, ಬೆಕ್ಕೋಡಿ ಸೇತುವೆ ಸುಮಾರು ಮುಕ್ಕಾಲ್ ಮುಕ್ಕಾಲ್ ಕಿಲೋಮೀಟರ್ ಬರುತ್ತೆ.
ಏಳ್ನೂರ ಇಪ್ಪತ್ತು ಮೀಟ್ರು ಮುಕ್ಕಾಲು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟರ್ ಹೊಸನಗರ ಸುತ್ತ ಸರ್.
ಸುತ್ತ ಸೇತುವೆ ಒಂದೂವರೆ ಕಿಲೋಮೀಟರ್ ಬರುತ್ತೆ. ಅಂದ್ರೆ ಇಷ್ಟೇ ವೆಚ್ಚವನ್ನ ಮಾಡಿ ಟೋಟಲ್ ಎರಡು ಅಲೈನ್ಮೆಂಟ್ ತಗೊಂಡ್ರೆ ಇಷ್ಟೇ ಉದ್ದ ಬ್ರಿಡ್ಜ್ ಆಗುತ್ತೆ. ಈಗ ಆಲ್ರೆಡಿ ಪಿಲ್ಲರ್ ಆಗಿದೆ, ಮೇಲ್ಗಡೆ ಸ್ಲ್ಯಾಬ್ ಹಾಕೋ ಕೆಲಸನೂ ಶುರು ಆಗಿದೆ. ಅಪ್ರೋಚ್ ರೋಡ್ ನಮಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಇನ್ನೂ ಕೂಡ ಕೊಟ್ಟಿಲ್ಲ, ಅದು ಕೂಡ ಕ್ಲಿಯರೆನ್ಸ್ ಸಿಗ್ತಾ ಇದೆ, ಅದು ಕೂಡ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ. ಅಂದ್ರೆ ಶರಾವತಿ ಮುಳುಗಡೆ ಸಂತ್ರಸ್ತರ ಈ ಭಾಗದ ದೊಡ್ಡ ಸಂಖ್ಯೆಯಲ್ಲಿ ವಾಸ ಮಾಡ್ತಿದ್ದಾರೆ. ನಿಜವಾದ ಬೆಳಕನ್ನು ಕೊಡುವಂತ ಕೆಲಸ ಇವತ್ತೇನಾದ್ರೂ ಆಗಿದೆ ಅಂದ್ರೆ ಅದು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು, ಸನ್ಮಾನಿಸಿದ ನಿಮ್ಮ ಯಡಿಯೂರಪ್ಪನವರ ಒಂದು ಸಹಕಾರದಿಂದ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಸೇತುವೆ ಉದ್ಘಾಟನೆ ದಿನಾಂಕ ಸ್ವಲ್ಪ ತುಂಬಾ ತಡ ಆಗ್ಬಿಟ್ರೆ, ಈಗ ಲಾಂಚ್ ಓಡಾಡ್ಲಿಕ್ಕೆ ಏನಾದ್ರು ನೀರು ಲಿಂಗನಮಕ್ಕಿ ಜಲಾಶಯ ನೀರು ಏರಿಕೆ ಆಗ್ಬಿಟ್ರೆ ಲಾಂಚ್ ಓಡಾಡೋಕೆ ಕಷ್ಟ ಸಾಧ್ಯ ಆಗುತ್ತೆ.
ಆದಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಆದಷ್ಟು ಬೇಗ ಅದನ್ನ ಲೋಕಾರ್ಪಣೆಗೆ ಏನು ಗಮನ ಕೊಡೋದು ಗಮನ ಕೊಡ್ತೀವಿ sir.
ಆಗ ಸಾರ್ವಜನಿಕ ಅಂದ್ರೆ ಅನುಕೂಲ ಸಿಂಧು ಮಾಡಿ.
Thank you sir.